ಯಾರಾದ್ರೂ 7, 16, 25ರಲ್ಲಿ ಹುಟ್ಟಿದ್ರೆ ಅವರು ಲೈಫ್ ಪಾತ್ ಸಂಖ್ಯೆ 7 ಆಗಿರುತ್ತೆ. ಅವರ ಲೈಫ್ ಮತ್ತೆ ಪರ್ಸನಾಲಿಟಿ ಎರಡು 7ಗೆ ಸಂಬಂಧಪಟ್ಟಂತಹ ಗುಣಲಕ್ಷಣಗಳನ್ನ ತೋರಿಸುತ್ತೆ. 16 ಅನ್ನೋದು ಇದರಲ್ಲಿ ಕಾರ್ಮಿಕ್ ನಂಬರ್ ಆಗಿರುತ್ತೆ. ಇದರ ಆಡಳಿತ ಗ್ರಹ ಕೇತು ಆಗಿರುತ್ತೆ. ಕೇತು ಅನ್ನೋದು ಬರೀ ಬಾಡಿ ಇರುವಂತದ್ದು. ರಾಹುಗೆ ಬಾಡಿ ಇಲ್ಲ, ಬರೀ ತಲೆ ಇದೆ. ಕೇತುವಿಗೆ ತಲೆ ಇರೋದಿಲ್ಲ, ಬರೀ ಬಾಡಿ ಇರುವಂತಹ ಒಂದು ಗ್ರಹ ಇದು. ಇದು ಗ್ರಹ ಆವಾಗಲೇ ಹೇಳ್ದಂಗೆ ಇದು ಒಂದು ಫಿಸಿಕಲಿ ಅಸ್ತಿತ್ವದಲ್ಲಿ ಇರುವಂತ ಗ್ರಹ ಅಲ್ಲ, ಇದು ಒಂದು ಛಾಯಾಗ್ರಹಗಳು ಇವೆರಡು. ಇದ್ರ ವಾರ ಭಾನುವಾರ ಮತ್ತೆ ಸೋಮವಾರ ಇದು ಲಕ್ಕಿ ವಾರಗಳಾಗಿರುತ್ತೆ. ಬಣ್ಣ ಗ್ರೇ ಕಲರ್, ಸಿಲ್ವರ್, ಸ್ವಲ್ಪ ಡಾರ್ಕ್ ಕಲರ್ ಇದಕ್ಕೆ ಮ್ಯಾಚ್ ಆಗುತ್ತೆ 7ನೇ ನಂಬರ್ ಅವರಿಗೆ. ಇವರು ಯಾವ ತರ ಇರ್ತಾರೆ ಅಂತ ಹೇಳಿದ್ರೆ, ಇವರ ಸಂಪೂರ್ಣ ಜೀವನ ಹುಡುಕಾಡ್ತಾನೇ ಇರ್ತಾರೆ. ಇವರಿಗೆ ಹುಡುಕಾಟ ಏನ್ ಹುಡುಕಾಡ್ತಿರ್ತಾರೆ, ಏನನ್ನೋ ಒಂದು ಹುಡುಕಾಡ್ತಿರ್ತಾರೆ. ಇವರು ಹೊರಗಡೆ ಹುಡುಕ್ತಿರ್ತಾರೆ ಮತ್ತೆ ಒಳಗಡೆ ಕೂಡ ಹುಡುಕ್ತಾರೆ. ಹೊರಗಡೆ ಯಾರು ಹುಡುಕಾಟ ಮಾಡ್ತಾ ಇರ್ತಾರೆ ಜೀವನದಲ್ಲಿ, ಅವರು ದೊಡ್ಡ ಸಂಶೋಧಕರಾಗ್ತಾರೆ. ಏನೋ ಒಂದು ಹೊಸತನ್ನ ಕಂಡುಹಿಡಿಬೇಕು. ಕೆಲವರು ನೋಡಿ ನಿಮ್ಗೆ ಏನೇನೋ ಒಂದು ವಸ್ತುನ ತಗೊಂಡೋಗಿ ಬಿಚ್ಚಿ ಅದನ್ನ ಇನ್ನೇನೋ ಒಂದು ಬೇರೆ ಏನೋ ಮಾಡ್ತಿರ್ತಾರೆ, ಸಂಶೋಧನೆ ಮಾಡ್ತಿರ್ತಾರೆ ಅದನ್ನ ಏನೇನೋ ಮಾಡೋದಕ್ಕೆ. ಇನ್ ಕೆಲವರು ಒಳಗಡೆ ಹುಡುಕಾಟಕ್ಕೆ ಹೋಗ್ತಾರೆ. ಅವರು ತುಂಬಾ ಆಧ್ಯಾತ್ಮಿಕವಾಗಿ ತನ್ನೊಳಗಡೆ ತನ್ನನ್ನ ತಾನು ಹುಡ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಇವರಿಗೆ ಅತ್ಯಂತ ಅತಿಯಾದ ಕುತೂಹಲ ಇರುವಂತಹ ವ್ಯಕ್ತಿಗಳು. ಇವರಿಗೆ ಬೇಡದೇ ಇರೋ ವಿಷಯಗಳೇ ಇಲ್ಲ, ಎಲ್ಲರ ವಿಷಯನೂ ಬೇಕು. ಯಾವುದೇ ವಿಷಯ ಆದ್ರೂ ಅದ್ರ ಬಗ್ಗೆ ಕ್ಯೂರಿಯಾಸಿಟಿ, ಯಾರೇನ್ ಹೇಳಿದ್ರು ಕೇಳಿಸ್ಕೊಳ್ತಾರೆ. ಏನೋ ಒಂದು ಕ್ಯೂರಿಯಾಸಿಟಿ ಎಲ್ಲದ್ರ ಬಗ್ಗೆನೂ. ಯಾವುದೇ ವಿಷಯದ ಒಳಗಡೆ ಹೋಗಿ ನೋಡೋದಕ್ಕೆ ತುಂಬಾ ಇಷ್ಟ ಅವರಿಗೆ. ತುಂಬಾ ಮೇಲ್ಮೇಲಕ್ಕೆ ಯಾವ್ದೋ ಒಂದು ವಿಷಯ ಹೇಳ್ಬಿಟ್ರೆ ಹೌದಾ ಹಂಗೆ ಅಂತ ಅನ್ಕೊಂಡು ಸುಮ್ನೆ ಇರೋರಲ್ಲ, ಇನ್ನೂ ಒಳಗಡೆ ಹೋಗಿ ಏನಿರ್ಬೋದು ಅಂತ ಹುಡುಕಿ ನೋಡುವಂತಹ ಒಂದು ಗುಣ ಇರುತ್ತೆ. ಇವರು ಸತ್ಯದ ಹುಡುಕಾಟದಲ್ಲಿ ಇರ್ತಾರೆ ನಿಜ ಹೇಳ್ಬೇಕಂದ್ರೆ. ಮತ್ತೆ ತುಂಬಾ ಬ್ರಿಲಿಯಂಟ್ ಇವರು. ಮತ್ತೆ ತುಂಬಾ ಚಿಂತನೆ ಮಾಡ್ತಾರೆ, ಆಲೋಚನೆ ಮಾಡೋದು ಜಾಸ್ತಿ. ಯಾವ್ದಾದ್ರು ಒಂದು ವಿಷಯ ಆಲೋಚನೆ ನಡೀತಾನೇ ಇರುತ್ತೆ. ಇವರು ಮಾತ್ರ ಯಾವುದೇ ಸಮಸ್ಯೆ ಬರಲಿ ಅದಕ್ಕೆ ಒಂದು ಪರಿಹಾರವನ್ನ ಸೂಚನೆ ಮಾಡೋದ್ರಲ್ಲಿ ನಂಬರ್ 1. ಯಾವುದಕ್ಕಾದ್ರೂ ಒಂದು ಪರಿಹಾರನ ಹೇಳ್ತಾರ. ಎಲ್ಲರೂ ಯೋಚನೆ ಮಾಡಿ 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 ಎಲ್ಲಿಗೆ ಸ್ಟಾಪ್ ಆಗ್ತಾರೆ, ಇವ್ರ ಯೋಚನೆ ಅಲ್ಲಿಂದ ಶುರು ಆಗುತ್ತೆ ಮುಂದಕ್ಕೆ. ಇವರು ತುಂಬಾ ಆಧ್ಯಾತ್ಮಿಕವಾದಂತಹ ವ್ಯಕ್ತಿತ್ವ ಇರುವಂತವ್ರು. ಇವರು ತಮ್ಮ ಒಳಗಡೆ ಹೋಗಿ ನೋಡ್ಕೊಳ್ಳೋರಾದ್ರಿಂದ, ಅಂದ್ರೆ ಧ್ಯಾನದಿಂದ ತಮ್ಮ ಒಳಗಡೆ ನೋಡ್ಕೊಳ್ಳೋರಾದ್ರಿಂದ ಆಧ್ಯಾತ್ಮಿಕವಾಗಿ ತುಂಬಾ ಮೇಲ್ಮಟ್ಟಕ್ಕೆ ಹೋಗ್ತಾರೆ ಇವರು. ಇವರು ಒಳ್ಳೆ ವಿದ್ಯಾಭ್ಯಾಸವನ್ನ ಕೂಡ ಹೊಂದುವಂತಹ ಸಾಧ್ಯತೆ ಇರುತ್ತೆ. ಇವ್ರ ಜೀವನದಲ್ಲಿ ತುಂಬಾ ನಿರಾಶೆ ಇರುತ್ತೆ, ತುಂಬಾ ಬೇಜಾರು, ಯಾವಾಗ ನೋಡಿದ್ರು ತುಂಬಾ ನಿರಾಶೆ ಇರುತ್ತೆ. ಹಾಗೂ ಸಾಧನೆ ಕೂಡ ಮಾಡ್ತಾರೆ, ಎರಡು ಒಟ್ಟಿಗೆ ಮಾಡ್ತಾರೆ. ಈ ಕಡೆ ತುಂಬಾ ನಿರಾಶೆನೂ ಅನುಭವಿಸ್ತಾ ಇರ್ತಾರೆ, ಈ ಕಡೆ ಏನೋ ಒಂದು ಸಾಧನೆನೂ ಮಾಡ್ತಾರೆ. ಇವರಿಗೆ ತುಂಬಾ ಒಳ್ಳೆ ಎಲ್ಲ ನಂಬರ್ಗಿಂತ ಹೆಚ್ಚು ಇಂಟ್ಯೂಷನ್ ಇರುತ್ತೆ ಇವರಿಗೆ. ಎದುರುಗಡೆ ವ್ಯಕ್ತಿನ ನೋಡಿದ್ರೆ ಗೊತ್ತಾಗುತ್ತೆ ಇವನ್ ಕ್ವಾಲಿಟಿ ಏನು, ಏನ್ ಇರ್ಬೋದು ಇವಂದು ಅಂತ ಗೊತ್ತು ಮಾಡ್ಕೊಳ್ಳುವಂತ ಶಕ್ತಿ ಇರುತ್ತೆ. ತುಂಬಾ ಒಳನೋಟ ಇರುವಂತಹ ವ್ಯಕ್ತಿಗಳಿವರು. ಇವರು ನೆಗೆಟಿವ್ ಗುಣಗಳನ್ನ ನೋಡೋಣ. ತುಂಬಾ ಪಾಸಿಟಿವ್ನೇ ಹೇಳ್ಬಾರ್ದು, ಸ್ವಲ್ಪ ನೆಗೆಟಿವ್ ಕೂಡ ತಿಳ್ಕೊಂಡಿರ್ಬೇಕು ನಾವು. ನೋಡಿ, ನೆಗೆಟಿವ್ ಏನಂದ್ರೆ ಇವರು ಎಲ್ಲವನ್ನ ಬಿಟ್ಟು ತನ್ನ ಪಾಡಿಗೆ ತಾನು ಅಂತ ಒಂದು ಸನ್ಯಾಸಿ ಜೀವನವನ್ನ ನಡೆಸೋದಕ್ಕೆ ಯಾವಾಗ್ಲೂ ಇಷ್ಟಪಡ್ತಾ ಇರ್ತಾರೆ. ಏಕಾಂಗಿ ವ್ಯಕ್ತಿ, ತಾನಾಯ್ತು ತನ್ನ ಜೀವನವಾಯ್ತು, ಊರಿಗೆಲ್ಲ ಒಂದ್ ದಾರಿ ಆದ್ರೆ 7ನೇ ನಂಬರ್ ಅವರಿಗೆ ಅವ್ರದೇ ಒಂದು ದಾರಿ, ಯಾರು ನಡೆದಿರುವಂತಹ ದಾರಿನಲ್ಲಿ ತಾನು ನಡೆಯಲ್ಲ. ಇದು 4ನೇ ನಂಬರ್ ಅವ್ರು ಹೆಂಗಿರ್ತಾರೆ ಅದಕ್ಕೆ ಆಪೋಸಿಟ್ ಇರ್ತಾರೆ ಇವರು. ಜನಗಳ ಜೊತೆಗೆ ಬೆರೆಯೋದಕ್ಕೆ ಇವರಿಗೆ ಇಷ್ಟ ಇರಲ್ಲ. ತುಂಬಾ ಕನ್ಫ್ಯೂಸಿಂಗ್ ಮೈಂಡ್ ಇವರಿಗೆ, ಯಾವಾಗಲೂ ಕನ್ಫ್ಯೂಷನ್ಸ್, ಯಾವ್ದು ಸರಿ ಯಾವ್ದು ತಪ್ಪಂತಾನೆ ಗೊತ್ತಾಗಲ್ಲ. ಇವರು ಕೂಡ ಯಾರ ಜೊತೆಗಿರ್ತಾರಲ್ಲ ಅವ್ರ ತರ ಆಗೋದಕ್ಕೆ ಟ್ರೈ ಮಾಡ್ತಾರೆ. ಒಳ್ಳೆಯವ್ರ ಜೊತೆಗಿದ್ರೆ ಒಳ್ಳೆಯವ್ರಾಗಕ್ಕೆ ಟ್ರೈ ಮಾಡ್ತಾರೆ, ಕೆಟ್ಟವ್ರ ಜೊತೆಗಿದ್ರೆ ಕೆಟ್ಟವ್ರಾಗಕ್ಕೆ ಟ್ರೈ ಮಾಡ್ತಾರೆ. ಯಾಕಂದ್ರೆ ಇವರಿಗೆ ತಲೆ ಇಲ್ಲದೆ ಇರುವಂತಹ ಗ್ರಹ ಆದ್ರಿಂದ ಯಾವಾಗ್ಲೂ ಹುಡುಕ್ತಾ ಇರ್ತಾರೆ ತಲೆನ. ಮತ್ತೆ ಅತಿಯಾಗಿ ಆಲೋಚನೆ ಮಾಡೋದು, ಯಾವಾಗ್ಲೂ ಅನಾವಶ್ಯಕವಾಗಿ ಅತ್ಯಂತ ಆಲೋಚನೆ ಮಾಡ್ತಾರೆ. ಇವರು ದುಡ್ಡು ತುಂಬಾ ಚೆನ್ನಾಗೇ ಇರುತ್ತೆ, ದುಡ್ಡು ಬರುತ್ತೆ ಇವರಿಗೆ. ಇವರು ಸಮುದ್ರದ ಆಹಾರಗಳು ಅಂತ ಹೇಳ್ತಾರಲ್ಲ, ಫಿಶು, ನಾನ್ ವೆಜಿಟೇರಿಯನ್ ಆಗಿದ್ರೆ ಸಮುದ್ರದ ಉತ್ಪನ್ನಗಳನ್ನ ಉಪಯೋಗಿಸೋದು ತುಂಬಾ ಒಳ್ಳೇದು ಆಹಾರವಾಗಿ. ಇವರಿಗೆ ನೋಡಿ, ಈ ಅಕಲ್ಟ್ ಸೈನ್ಸ್, ನ್ಯೂಮರಾಲಜಿ ಕಲ್ತ್ಕೊಳ್ಳಿ, ರೇಖಿ ಕಲ್ತ್ಕೊಳ್ಳಿ, ಇನ್ನೊಂದು ಯಾವ್ದೋ ಒಂದು ಕಲ್ತ್ಕೊಳ್ಳಿ, ಇದಕ್ಕೆ ಇವರಿಗೆ ತುಂಬಾ ಸೂಟಬಲ್ ಆಗಿರುತ್ತೆ. ಇವರು ಡಾಕ್ಟರ್ ಆಗ್ಬೋದು, ಹೀಲರ್ ಅಂತ ಆಗ್ಬೋದು, ನ್ಯೂಮರಾಲಜಿಸ್ಟ್ ಆಗ್ಬೋದು, ಟೀಚರ್ ಆಗ್ಬೋದು, ಸೈಂಟಿಸ್ಟ್ಗಳಾಗುವಂತ ಸಾಧ್ಯತೆ ಜಾಸ್ತಿ, ದೊಡ್ಡ ಗುರುಗಳಾಗ್ಬೋದು, ಸ್ಟಾಕ್ ಮಾರ್ಕೆಟ್ ಅಲ್ಲಿ ವರ್ಕ್ ಮಾಡ್ಬೋದು, ನ್ಯೂಸ್ ಪೇಪರ್ಗಳಲ್ಲಿ ಕೆಲಸ ಮಾಡ್ಬೋದು, ತುಂಬಾ ಕ್ರಿಯೇಟಿವ್ ಫೀಲ್ಡ್ಗಳಲ್ಲಿ ಸಾಹಿತಿಗಳಾಗ್ಬೋದು. ತುಂಬಾ ಜನ ಬರಹಗಾರರು, ಈ ನಂಬರ್ಲಿರೋರು ತುಂಬಾ ಜನ ಬರಹಗಾರರಾಗಿರ್ತಾರೆ. ತುಂಬಾ ಆಲೋಚನೆ ಮಾಡಿ ಥಿಂಕಿಂಗ್ ಮಾಡೋದ್ರಿಂದ. ರಿಲೇಶನ್ಶಿಪ್ ಹೆಂಗಿರುತ್ತಪ್ಪ ಇವ್ರದ್ದು ಅಂದ್ರೆ ಸ್ವಲ್ಪ ಸಮಸ್ಯೆ ಬರುವಂತ ಸಂದರ್ಭ ಇರುತ್ತೆ. ರಿಲೇಶನ್ಶಿಪ್ ಅನ್ನ ಈ ತರ ತಾನು ಏಕಾಂಗಿಯಾಗಿರುವಂತಹ ಮನಸ್ಥಿತಿಯಿಂದ ಸ್ವಲ್ಪ ರಿಲೇಶನ್ಶಿಪ್ ಅಲ್ಲಿ ಸಮಸ್ಯೆಗಳು ಬರುತ್ತೆ. ಇವರಿಗೆ ಶೀತ, ಕೆಮ್ಮು ಮತ್ತೆ ಉಸಿರಾಟ ಸಮಸ್ಯೆ ಇಂಥವೆಲ್ಲ ಬರುತ್ತೆ. ಯಾಕಂದ್ರೆ ಇವರು ಕಫ ಪ್ರವೃತ್ತಿ ಇರುವಂತವ್ರು. ಚರ್ಮದ ಸಮಸ್ಯೆ ಕೂಡ ಇವರಿಗೆ ಬರುವಂತ ಚಾನ್ಸಸ್ ಇರುತ್ತೆ. ಏನ್ ರೆಮಿಡಿ ಹೇಳ್ಬೋದು ಇವರಿಗೆ ಅಂದ್ರೆ, ಈಶ್ವರನನ್ನ ಅಥವಾ ನಾರಾಯಣನನ್ನ ಯಾವಾಗ್ಲೂ ಸ್ಮರಣೆ ಮಾಡ್ತಾ ಇರ್ಬೇಕು ಇವರು.